ಇನ್ನು ಕೇರಳದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆ ಕೇರಳ - ಕರ್ನಾಟಕ ಗಡಿ ಬಾವಲಿ ಚೆಕ್ ಪೋಸ್ಟ್ನಲ್ಲಿ checking. H D Kote T H O doctor Ravikumar ನೇತೃತ್ವದಲ್ಲಿ ತಪಾಸಣೆ ನಡೆದಿದೆ. ಕರ್ನಾಟಕ ಕೇರಳ ಗಡಿಯಲ್ಲಿ ಕರಪತ್ರ ಹಂಚಿ ಅರಿವು ಮೂಡಿಸಲಾಗ್ತಾ ಇದೆ. ಕೇರಳದಿಂದ ಬಂದವರಲ್ಲೇನಾದರೂ ಲಕ್ಷಣ ಕಂಡು ಬಂದ್ರೆ ಆಸ್ಪತ್ರೆಗೆ ಅವರನ್ನ ಶಿಫ್ಟ್ ಮಾಡಲಾಗುತ್ತೆ. ಕೋವಿಡ್ ಲಕ್ಷಣ ಕಂಡು ಬಂದಲ್ಲಿ ಪರೀಕ್ಷೆ ಮಾಡಿಸುವಂತೆಯೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಕೋವಿಡ್ ಸೋಂಕಿತರ ಮೇಲೆ ನಿಗಾ ವಹಿಸೋದಕ್ಕಾಗಿ ಎರಡು ತಂಡಗಳ ರಚನೆಯಾಗಿದ್ದು ಗಡಿಯಲ್ಲಿ alert. H D Kote T H O doctor Ravikumar ಅವರ ನೇತೃತ್ವದಲ್ಲಿ ತಪಾಸಣೆ ನಡೆದಿದೆ.
ಕರೋನಾ ಮಹಾಮಾರಿ ಮತ್ತೊಮ್ಮೆ ಜನರ ನಿದ್ದೆಗೆಡಿಸಲಿಕ್ಕೆ ಆರಂಭ ಮಾಡಿದೆ. ಈಗ ಕರ್ನಾಟಕದ ಗಡಿ ರಾಜ್ಯ ಆಗಿರ್ತಕ್ಕಂಥ ಕೇರಳದಲ್ಲಿ ಕರೋನಾ ಸಕ್ರಿಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಕರ್ನಾಟಕ ಮತ್ತೆ ಕೇರಳ ಗಡಿಯನ್ನ ಬಿಗಿ ಮಾಡುವಂತ ಕೆಲಸವನ್ನ ಈಗ ಆರೋಗ್ಯ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಕೇರಳದಿಂದ ಹೆಚ್ಚು ಜನರ ಹೆಚ್ಚು ವಾಹನಗಳ ಓಡಾಟ ಇರತಕ್ಕಂತಹ ಬಾವಲಿ ಚೆಕ್ ಪೋಸ್ಟ್ ಏನಿದೆ ಅದು ಕರ್ನಾಟಕ ಮತ್ತೆ ಕೇರಳದ ಗಡಿಭಾಗ ಆಗಿರ್ತಕ್ಕಂಥದ್ದು. ಎಚ್ ಡಿ ಕೋಟೆ ತಾಲೂಕಿನ ಬಾವಲಿ ಚೆಕ್ ಪೋಸ್ಟ್ ನಲ್ಲಿ ಈಗ ಕೇರಳದಿಂದ ಬರ್ತಕ್ಕಂತಹ ಜನರ ನಿಗವನ್ನ ವಹಿಸಲಿಕ್ಕೆ ಈಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸನ್ನದ್ಧವಾಗಿರ್ತಕ್ಕಂಥದ್ದು. ಬಾವಲಿ ಚೆಕ್ ಪೋಸ್ಟ್ ನಲ್ಲಿ ಈಗಾಗಲೇ ಕೂಡ ಸಿಬ್ಬಂದಿಗಳನ್ನ ಇರಿಸಿ ಅಲ್ಲಿ ಬರ್ತಕ್ಕಂಥ ವಾಹನಗಳ ತಪಾಸಣೆ ಆಗುವಂತದ್ದು ಮತ್ತೆ ವ್ಯಕ್ತಿಗಳ ಥರ್ಮಲ್ ಸ್ಕ್ಯಾನ್ ಸೇರಿದಂತೆ ಇತರ ವಿವರಗಳನ್ನ ಚೆಕ್ ಮಾಡುವಂತಹ ಪ್ರಕ್ರಿಯೆಗಳು ಆರಂಭ ಆಗಿವೆ. ಜೊತೆಗೆ ಈಗಾಗಲೇ ಕೂಡ ವಯನಾಡಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಕರೋನಾ ಸಕ್ರಿಯ ಪ್ರಕರಣಗಳು ಇರೋ ಕಾರಣಕ್ಕಾಗಿಯೇ ಕೂಡ ಬರ್ತಕ್ಕಂಥ ಜನರೇನಿದ್ದಾರೆ ಅವರ ವೈದ್ಯಕೀಯ ತಪಾಸಣೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಕೂಡ ಸಚಿವರು, ಆರೋಗ್ಯ ಇಲಾಖೆ ಅಧಿಕಾರಿಗಳ ಸಿಬ್ಬಂದಿಗಳ ಸಭೆಯನ್ನ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಬರ್ತಕ್ಕಂಥ ಗೈಡ್ ಲೈನ್ ಇದೆ, ಅದರ ಪ್ರಕಾರವಾಗಿಯೂ ಕೂಡ ಈಗ ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ಳುವಂತದ್ದು ಗಡಿಯಲ್ಲಿ ಆಗ್ತಾ ಇದೆ. ಅದೇ ರೀತಿಯಾಗಿ ಬಾವಲಿ ಚೆಕ್ ಪೋಸ್ಟ್ ನಲ್ಲಿ ಸುಮಾರು ಇಬ್ಬರು ಸಿಬ್ಬಂದಿಗಳನ್ನ ಇರಿಸಿ ಅಲ್ಲಿ ತಾತ್ಕಾಲಿಕವಾದ ಒಂದು ಚೆಕ್ ಪೋಸ್ಟ್ ಅನ್ನ ಓಪನ್ ಮಾಡಿ ವೈದ್ಯಕೀಯ ಸಿಬ್ಬಂದಿಗಳ ಕೇಂದ್ರವನ್ನ ಓಪನ್ ಮಾಡಿ ಅಲ್ಲಿ ಬರ್ತಕ್ಕಂಥವರಲ್ಲಿ ಯಾವ್ದಾದ್ರು ಕರೋನಾ ಸಿಂಪ್ಟಮ್ಸ್ ಇದೆಯಾ ಅನ್ನೋದರ ಚೆಕಿಂಗ್ ಇವತ್ತಿಂದ ಆರಂಭ ಆಗಿರ್ತಕ್ಕಂಥದ್ದು. ಸ್ವತಃ ಟಿ ಎಚ್ ಒ ಆಗಿರ್ತಕ್ಕಂಥ ರವಿಕುಮಾರ್ ಅವರ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಒಂದು ಕೇರಳದಲ್ಲಿ ಆಗ್ತಾ ಇರ್ತಕ್ಕಂತಹ ಕರೋನಾ ಕೇಸ್ಗಳ ಸಂಖ್ಯೆ ಜಾಸ್ತಿ ಏನಾಗ್ತದೆ ಅದು ಸಹಜವಾಗಿಯೇ ಕೂಡ ಮೈಸೂರಿಗರನ್ನ ನಿದ್ದೆಗೆಡಿಸುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಹಣ್ಣು, ತರಕಾರಿ ಮತ್ತೆ ಇತರ ಪದಾರ್ಥಗಳಿಗಾಗಿ ಪ್ರತಿನಿತ್ಯ ಕೇರಳದಿಂದ ಮೈಸೂರು ನಗರಕ್ಕೆ ಪ್ರವೇಶ ಮಾಡ್ತಕ್ಕಂಥ ಕೇರಳಿಗರು ಏನಿದ್ದಾರೆ ಇಲ್ಲಿಂದ ಕರೋನಾ ಮತ್ತೊಮ್ಮೆ ಹರಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ಕಾರಣಕ್ಕಾಗಿಯೇ ಕೂಡ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ತಾಲೂಕು ಆಡಳಿತ ಚೆಕ್ ಪೋಸ್ಟ್ ಅನ್ನ ತಪಾಸಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧುಎಂ ಚಿನ್ಕುರುಳಿ, Asianet Suvarna News, ಮೈಸೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.